ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಒಂದು ಶ್ಲೋಕನ ನಾವು ಪ್ರತಿದಿನ ಸ್ಕೂಲಲ್ಲಿ ಹೇಳ್ತಾ ಇದ್ವಿ. ಬಟ್ ಚಿಕ್ಕೋರಿದ್ದಾಗ ಇದನ್ನು ಈ ಏನು ಶ್ಲೋಕ ಅಂತ ಗೊತ್ತಾಗ್ತಾ ಇರಲಿಲ್ಲ. ಬೆಳೀತಾ ಬೆಳೀತಾ ಇದು ರಾಘವೇಂದ್ರ ಸ್ವಾಮಿಯವರ ಶ್ಲೋಕ ಅಂತೇಳಿ ಪ್ರತಿನಿತ್ಯ ಇವಾಗ ಆಗಿರ್ಬೋದು, ಕಾಲೇಜ್ ಮುಗಿಸ್ಕೊಂಡಾದ್ಮೇಲೆ ಕೂಡ ದೇವ್ರ ಮುಂದೆ ಈ ಶ್ಲೋಕನ ನಾವು ಹೇಳೇ ಹೇಳ್ತೀವಿ. ಸೊ ಇವತ್ತು ರಾಯರ ಆರಾಧನೆ ಇರೋದ್ರಿಂದ ನಾವು ನಮಗೆ ನಿಯರೆಸ್ಟ್ ಟೆಂಪಲ್ ರಾಘವೇಂದ್ರ ಸ್ವಾಮಿ ಇತ್ತು. ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಕಾಯಿ ಒಡೆಸಿ ಮಂತ್ರಾಕ್ಷತೆಗಳು ತೊಗೊಂಡು ವಾಪಸ್ಸಾದ್ವಿ. ಈ ಹೂವು ಎಷ್ಟು ನೋಡ್ದಂಗೆಲ್ಲ ನೋಡ್ತಾನೇ ಇರಬೇಕು. ವಾರದಲ್ಲಿ ಎರಡು ಸಲ ಆದರೂ ಹೂವು ಬಿಡುತ್ತೆ. ಸೊ ಇವಾಗ ಇತ್ತೀಚಿಗಿನ ದಿನಗಳಲ್ಲಿ ಒಂದು ಎರಡು ಮೂರು ದಿವಸ ಚೆನ್ನಾಗಿ ಮಳೆ ಬೇರೆ ಆಗ್ತಾ ಇದೆ. ಬೆಳಗ್ಗೆಲ್ಲ ಬಿಸಿಲಿದ್ರೂ ಕೂಡ ರಾತ್ರಿ ಕಂಪಲ್ಸರಿ ಮಳೆ ಬಂದೇ ಬರುತ್ತೆ. ಸೊ ವರಮಹಾಲಕ್ಷ್ಮಿ ಪೂಜೆಗೆ ಕೂಡ ಈ ಹೂವನ್ನೇ ಇಟ್ಟಿದ್ದೆ. ಅವತ್ತು ಕೂಡ ನಮಗೆ ಆ ಹೂವು ಅರಳಿತ್ತು. ಸೊ ವರಮಹಾಲಕ್ಷ್ಮಿ ಪೂಜೆದು ನಾನು ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಫಸ್ಟ್ ಟೈಮ್ ನಾನು ನಾನೇ ಒಬ್ಬಳೇ ಇದನ್ನೆಲ್ಲ ಪೂಜೆನ ರೆಡಿ ಮಾಡಿದೆ. ಸೊ ಯಾವ್ದ್ಯಾವ್ದು ಪೂಜೆ, ಎಲ್ಲೆಲ್ಲಿ ವಸ್ತು ಏನೇನು ಇಡಬೇಕು, ಏನೇನು ಇಡಬಾರ್ದು, ಅಥವಾ ಅಂದರೆ ಫ ಹೋದ ಸಲ ಕೂಡ ಮಾಡಿದ್ದೆ. ಬಟ್ ಎಡ ಬಲ ಅಂತೇಳಿ ಇದು ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಅಂದರೆ ಉಡಿ ತುಂಬ ಉಡಿ ವಸ್ತು ಉಡು ವಸ್ ಉಡಿ ಉಡಿ ಇಡ್ತೀವಲ್ವ, ಆ ವಸ್ತು ಎಲ್ಲ ಒಂದು ಕಡೆ ಅಂದರೆ ರೈಟ್ಗೆ ಇಡಬೇಕು, ನಾನು ಲೆಫ್ಟಲ್ಲಿ ಇಟ್ಬಿಟ್ಟಿದ್ದೆ. ಕೆಲವು ಸಲ ವಾಟ್ಸಪ್ನಲ್ಲಿ ಇಟ್ಟಿದಾಗ ಎಲ್ಲರೂ ನನಗೆ ಹೇಳಿದ್ರು, ಇಲ್ಲಿ ಬರಬಾರ್ದು, ಇದು ಇಲ್ಲಿ ಬರಬೇಕು, ಗಣೇಶ ಮುಂದೆ ಇರಬೇಕು, ಗಂಗೆ ಈ ಕಡೆ ಇರಬೇಕು ಅಂತ ಅವೆಲ್ಲ ಹೇಳ್ತಿದ್ರು. ಸೊ ಅದೆಲ್ಲ ಮತ್ತೆ ನಾನು ಈ ಕಡೆ ಕನ್ಫ್ಯೂಸ್ ಆಗಿಬಿಡ್ತೀನಂತ ಸೊ ವೀಡಿಯೋ ಏನೂ ಮಾಡಲಿಲ್ಲ. ಗಣೇಶದು ಮನೇಲೇ ಬೆಳ್ಳಿದು ಗಣೇಶ ಇದೆ, ಅದನ್ನೇ ಇಟ್ಟು ಕೂರಿಸಿದ್ದೀನಿ. ಇಲ್ಲಾಂದರೆ ನಾವು ಅರಿಶಿನ ಅರಿಶಿನ ಮುದ್ದೆ ಮಾಡ್ಕೊಂಡು ಕೂಡ ಇಡ್ಬೋದು. ಸೊ ಅದಕ್ಕೆ ನಾನು ಈ ಥರ ಡೀಟೇಲ್ಡಾಗಿ ಹೋಗಬೇಕಾಗುತ್ತಲ್ವ, ಒಂದು ಒಂದು ಮಿಸ್ ಮಾಡಬಾರ್ದು. ಅದಕ್ಕೆ ನಾನು ಕಾನ್ಸಂಟ್ರೇಷನ್ಗೋಸ್ಕರ <laughs> ವೀಡಿಯೋನ ಏನೂ ಮಾಡೋಕ್ಕೋಗಿಲ್ಲ. ಸೊ ಉಡಿ ಕೂಡ ಈ ಕಡೆ ರೈಟಲ್ಲಿ ಇಟ್ಟಿದ್ದೀನಿ. ಲಕ್ಷ್ಮಿನ ಮಕರಂಬ ಆ್ಯಕ್ಚುಲಿ ಬೇರೆ ಮನೇಲಿದೆ, ಅದನ್ನು ನಾವು ಇಲ್ಲಿ ತರೋದು ಮರ್ತೋಗ್ಬಿಟ್ಟಿದ್ವಿ, ಅದಕ್ಕೆ ಮಕರಂಬ ಇಟ್ಟಿಲ್ಲ. ಸೊ ಈ ಥರ ಸಿಂಪಲ್ಲಾಗಿ ಚೆನ್ನಾಗಿ ಪೂಜೆ ಪೂಜೆ ಅಂತೂ ಹತ್ತುವರೆ ಒಳಗಡೆ ಆಯಿತು. ರಾಹುಕಾಲ ಇರೋದ್ರಿಂದ ಹತ್ತುವರೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಿದ್ವಿ. ಇದು ನಮ್ಮ ಮನೆ ಬಾಜು ಸೈಡು ವಾಟರ್ ಮೆಲನ್ ಬಿಟ್ಟಿದೆ ಅಂತೇಳಿ, ವಾಟರ್ ಮೆಲನ್ ನಾನು ಒಂಬತ್ತು ಗಂಟೆ ಟೈಮ್ಗೆ ನಾನು ನೋಡಲೇಬೇಕು ಅದು ಬಿಟ್ಟು ನಮ್ಮ ಮಮ್ಮಿ ಹೇಳಿದರು ಅಲ್ಲಿ ವಾಟರ್ ಮೆಲನ್ ಎಷ್ಟು ದೊಡ್ಡದಿದೆ ಅಂತ. ನಾನು ಹೋಗಲೇಬೇಕು ನೋಡಲೇಬೇಕು ಅಂತೇಳಿ ಕತ್ತಲಲ್ಲಿ ಹೋಗಿ ಶೂಟ್ ಮಾಡಿದ್ದಿದ್ದು. ಸೊ ಸೇಮ್ ಬಲೂನ್ ಥರ ಇದೆ ನೋಡಲಿಕ್ಕೆ. ಇನ್ನೊಂದು ಒಂದು ಒಂದು twenty days fif one month ಬೇಕಾಗುತ್ತೇನೋ ಈಗ ಅದು ಅಷ್ಟು ದೊಡ್ಡದಾಗಕ್ಕೆ. ಇತ್ತೀಚಿನ ಜಿನ್ನ ದಿನಗಳಲ್ಲಿ ಬರೇ ಎಲ್ಲದು ಮದುವೆ ಹೋಗೋಕ್ಕೆ ನಾನು ಬರೀ ಗೃಹ ಪ್ರವೇಶಗಳಿಗೆ ಹೋಗಿದ್ದೆ ಜಾಸ್ತಿ. ಸೊ ಗೃಹ ಪ್ರವೇಶದಲ್ಲಿ ವೆರೈಟಿ ವೆರೈಟಿ ಊಟ ತಿಂದಿದ್ದೇ ಜಾಸ್ತಿ. ನನಗಂತೂ ತುಂಬಾ ಖುಷಿ ಆಗ್ತದೆ ಈ ಥರ ಫಂಕ್ಷನ್ಗೆ ಹೋಗಿ ಊಟ ಮಾಡೋದಾಗಿರ್ಬೋದು. ಅಡುಗೆ ಎಲ್ಲ ಚೆನ್ನಾಗಾಗಿತ್ತು. ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ.